Audio Jungle.
ನಮಸ್ತೆ ವೀಕ್ಷಕರೇ, ಕರ್ನಾಟಕದಲ್ಲಿ ಲೋಕಸಭೆ ಚುನಾವಣೆ ಎರಡು ಹಂತದಲ್ಲಿ ನಡೆಯಲಿದ್ದು, ಬೆಂಗಳೂರು ಗ್ರಾಮಾಂತರ ಲೋಕಸಭೆಯು ಇಲ್ಲಿ ವಿಶೇಷವಾಗಿದೆ. ಈ ಕ್ಷೇತ್ರದಲ್ಲಿ ಹಾಲಿ ಸಂಸದರಾದ dksuresh ರವರು ಮತ್ತು ಜೆ ಡಿ ಎಸ್ ಹಾಗೂ ಬಿಜೆಪಿಯ ಮೈತ್ರಿ ಅಭ್ಯರ್ಥಿಯಾದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಸ್ಪರ್ಧಿಸಿದ್ದಾರೆ. ಈ ಕ್ಷೇತ್ರವು ಎಂಟು ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿದ್ದು, ಇದರಲ್ಲಿ ನಮ್ಮ ಮೊದಲ ಆಯ್ಕೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದೇವೆ.
ಕರ್ನಾಟಕದಲ್ಲಿ ರಾಮನಗರದಲ್ಲಿ ಮತ್ತೆ ಆರು ಇದರಲ್ಲಿ ನಮ್ಮ ಆಯ್ಕೆ.
ಇಲ್ಲಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಮತದಾರರು ಯಾವ ಪಕ್ಷದ ಪರ ಒಲವನ್ನು ತೋರಿಸುತ್ತಾರೆ ಎಂದು ತಿಳಿ
ಆಮ್ ಆದ್ಮಿ ಕಾಂಗ್ರೆಸ್ನ ಡಿ ಕೆ ಸುರೇಶ್ ರವರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ನಿಂತವ್ರೆ. ಮತ್ತೆ ಅದರಲ್ಲಿ ಜೆ ಡಿ ಎಸ್ ಮತ್ತೆ ಬಿಜೆಪಿಯ ಮೈತ್ರಿ ಅಭ್ಯರ್ಥಿಯಾದಂತಹ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಸ್ಪರ್ಧೆ ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ದಾರೆ. ಇದರಲ್ಲಿ ನಿಮ್ಮ ಆಯ್ಕೆ ಏನು, ಯಾರು ಮತ್ತೆ ಯಾಕೆ?
ಬೆಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಆಯ್ಕೆ dksuresh. D K ಸು ಸುರೇಶ್ರವರು ಮೂರು ಸರಿ ವಿಜಯವನ್ನು ಸಾಧಿಸ್ತವ್ರೆ, ಇದು ನಾಲ್ಕನೇ ಸರಿ. dkshivakumar ನಿರಂತರವಾಗಿ ಗ್ರಾಮ ಸಂದರ್ಶನಗಳು, ಒಬ್ಬ ಗ್ರಾಮ ಸಭೆ ಮೆಂಬರ್ ಆಗಿ, ಒಬ್ಬ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿ, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ, ಎಮ್ ಎಲ್ ಎ ಆಗಿ, ಎಂ ಪಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಜನಗಳಿಗೆ ಸ್ಪಂದಿಸ್ತಾರೆ. ದಿನ ಪ್ರತಿನಿತ್ಯ dksuresh ರವರು ಅವ್ರ ಮನೆ ತಾವು ನೂರಿಂದ ಇನ್ನೂರು ಜನ ಇದ್ದೇ ಇರ್ತಾರೆ. ಯಾವತ್ತೂ ಎಲೆಕ್ಷನ್ ಬಂತು ಅಂತಲ್ಲ, ನಿರಂತರವಾಗಿ ರೈತರುಗಳಿಗೆ ಕಷ್ಟ ಸುಖ ಇರ್ಬೋದು, ನಮ್ಮ ನರೇಗಾವನ್ನು, ನರೇಗಾ ಕೆಲಸಗಳು, ಪಂಚಾಯತಿ ಕೆಲಸಗಳು ಎಲ್ಲವನ್ನೂ ಒಂದು ಗ್ರಾಮ ಸಭೆಗಳ ಮುಖಾಂತರ ಪಿ ಡಿ ಒಳಗೆ ಎಲ್ಲರಿಗೂ ಚರ್ಚೆ ಮಾಡಿ, ಸಂದರ್ಶನಗಳು, ರೈತರ ಸಭೆಗಳನ್ನು ಮಾಡಿ ಎಲ್ಲರಿಗೂ ಕೈಗೆ ಸಿಗ್ತಾರೆ. ಆದ್ದರಿಂದ dkshivakumar ಅವರೇ ನಮಗೆ ಆಯ್ ನಮ್ಮ ಆಯ್ಕೆ. ಇವತ್ತು ದೇಶದಲ್ಲಿ ನಂಬರ್ ಒನ್ ಲೋಕಸಭಾ ಸದಸ್ಯರು ಅಂತ ಅಂದ್ಬಿಟ್ಟು ಇದು ಮಾಡಿದ್ದು. ಇವತ್ತು ಇಡೀ ದೇಶದಲ್ಲೇ ನರೇಗಾ ಕೆಲಸಗಳು ಹೆಚ್ಚು ಇಂಪ್ಲಿಮೆಂಟ್ ಆಗಿರುವಂಥದ್ದು ನಮ್ಮ ರಾಮನಗರ ಜಿಲ್ಲೆ. ಯಾಕೆ ಅಂದರೆ dkshivakumar ಅವರು ಗ್ರಾಮ ಸಂದರ್ಶನವನ್ನು ಮಾಡಿದ ಒಂದು ಪ್ರತಿಫಲ. ಇವತ್ತು ಸುಮಾರು ಹತ್ತು ವರ್ಷದಿಂದಲೇ ಗ್ರಾಮ ಪಂಚಾಯತಿಗಳು ಏನೇನು ಕೆಲಸ ಮಾಡಬೇಕು, ನರೇಗಾ ಅಂದ್ರೇನು, ಇವೆಲ್ಲವನ್ನು ತಿಳುವಳಿಕೆ ಕೊಟ್ಟವರು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸಂದರ್ಶನಗಳನ್ನು ಮಾಡಿ, ಸಭೆಗಳನ್ನು ಮಾಡಿ, ಹೆಚ್ಚಿನ ತಿಳುವಳಿಕೆ, ಅಧಿಕಾರಿಗಳು ಮೀಟಿಂಗ್ ಮಾಡಿ, ಎಲ್ಲ ಇದರಿಂದ ಜನಗಳಿಗೆ ಒಂದು ಮನವರಿಕೆಯಾಗಿ ಇವತ್ತು ಪ್ರತಿಯೊಬ್ಬರ ನಾಡಿ ಮಿಡಿತವಾಗಿ dksuresh ಅವರು ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ dkshivakumar ಅವರು ಕೆಲಸ ಮಾಡ್ತಾ ಇರೋದ್ರಿಂದ dkshivakumar ಜನಮಾನಸದಲ್ಲಿ ಇದ್ದೇವೆ.
ಸರ್, ನೀವು ನರೇಗಾ ಅಂತ ಹೇಳಿದ್ರಲ್ಲ ಸರ್, ಅತಿ ಹೆಚ್ಚು ಅನುದಾನ ತಗೊಬಂದು ಕನಕಪುರ ತಾಲೂಕು ನರೇಗಾ ಮಾಡಿದ್ದಾರೆ ಅಂತಂದ್ರೆ, ಅದೇ ತರ ಆ ನರೇಗಾದಲ್ಲಿ ಸುಮಾರು ಅಕ್ರಮ ನಡೆದಿದೆ ಅಂತ ಅಂದ್ಬಿಟ್ಟು ಪ್ರತಿಪಕ್ಷದವರು ಆರೋಪಿಸ್ತಾ ಇದ್ರು. ಇದಕ್ಕೆ ನಿಮ್ಮ ಉತ್ತರ ಏನು ಸರ್?
ಯಾವುದೇ ಅಕ್ರಮವನ್ನು ನಡೆದಿಲ್ಲ. ಪ್ರತಿಪಕ್ಷರು ಬಂದು ಆರೋಪ ಮಾಡಿದ್ರೆ ನಮ್ಗೆ ಅವಾರ್ಡ್ ಕೊಟ್ಟಿದ್ದಾರೆ, ರಾಮನಗರ ಜಿಲ್ಲೆ ನಂಬರ್ ಒನ್ ನರೇಗಾ ಕೆಲಸದಲ್ಲಿ ಅಂದ್ಬಿಟ್ಟು. ಯಾವುದೇ ಕೂಡ ಇದಾಗಿಲ್ಲ. dkshivakumar Suresh ಅವರು ಬೆಳಗ್ಗೆ ಇದ್ರೆ ಜನಗಳ ಸಮಸ್ಯೆಯನ್ನು ಆಲಿಸದೆ ಅಧಿಕಾರಿ ಲೆವೆಲಲ್ಲಿ, ಸೆಕ್ರೆಟರಿಯಲ್ಲಿ ಸುಮಾರು ಸಾವಿರಾರು ಕೋಟಿ ಫಂಡ್ ತಂದು ನಮ್ಮ ಗ್ರಾಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಕೆಲಸವನ್ನು ಮಾಡಿದ್ದಾರೆ.
ಧನ್ಯವಾದಗಳು ಸರ್. ಸರ್, dksuresh ರವರು ಯಾಕೆ ಆಯ್ಕೆ ಆಗ್ಬೇಕು?
dkshivakumar ಯಾಕೆ, dksuresh ಯಾಕೆ ಆಯ್ಕೆ ಹೋಗು ಅಂತ ಅಂದರೆ, ಹನ್ನೊಂದು ವರ್ಷದಿಂದ ಚನ್ನಪಟ್ಟಣದಲ್ಲಿ ರೈಲ್ವೆ ಬ್ರಿಡ್ಜ್ ಇಪ್ಪತ್ತು ವರ್ಷದಿಂದ ಕೇಳ್ತಾ ಇದ್ದಂಥ ಒಂದೇ ಸಾರಿ ಬಂದ ತಕ್ಷಣ ಮಾಡಿಸ್ಕೊಟ್ರು. ನಮ್ಮ ಖರ್ಗೆ ಸಾಹೇಬರು ರೈಲ್ವೆ ಮಿನಿಸ್ಟರ್ ಆಗಿದ್ದರು. ಮತ್ತು ಕೆ ವಿ ಕೆ ಮಾಡಿದ್ದಾರೆ ಚನ್ನಪಟ್ಟಣದಲ್ಲಿ, ಮತ್ತು ಚಿತಾಗಾರ ಮಾಡಿದ್ದಾರೆ. ಏನು ಜನೋಪಯೋಗ ಕೆಲಸಗಳನ್ನು dksuresh ಅವರು ಮಾಡ್ತಾ ಇರೋದ್ರಿಂದ ನಮಗೆ dksuresh ಅವರು ಎಂ ಪಿ ಆಗಬೇಕು ಅಂತ ನಮ್ಮ ಆಸೆ.
ಹಾಂ, ನಮಸ್ಕಾರಪ್ಪ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯು ದಿನೇ ದಿನೇ ಕಾವೇರ್ತಾ ಇದೆ. ಇಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಅಭ್ಯರ್ಥಿಯಾದಂತಹ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಸ್ಪರ್ಧಿಸಿದ್ದಾರೆ. ಅದೇ ಅದೇ ತರ ಹಾಲಿ ಸಂಸದರಾದ dksuresh ಅವರು ಕಾಂಗ್ರೆಸ್ ಸ್ಪರ್ಧಿಸಿದ್ದಾರೆ. ಇದರಲ್ಲಿ ನಿಮ್ಮ ಆಯ್ಕೆ ಯಾವುದು?
ನಮ್ಮದು ಕಾಂಗ್ರೆಸ್ಸು ಆಳ್ತೆ ನಮ್ಮದು. ಯಾಕೆ ಅನ್ನಭಾಗ್ಯ ಕೊಟ್ಟವನ, ಗೃಹಲಕ್ಷ್ಮಿ ಕೊಟ್ಟವನ, ಕರೆಂಟ್ ಫ್ರೀ ಕೊಟ್ಟವನ, ಎರಡು ಸಾವಿರ ರೂಪಾಯಿ ಬೇರೆ ಹಾಕವನ, ಎತ್ತಿ ಬಾಕಿ ಕೊಡ್ತಾವನ. ಅವನು ಬಿಟ್ಬಿಟ್ಟು ಬೇರೆ ಮಾಡಿದ್ರೆ ವಿಧಿ ಇಲ್ಲ. ಅವನ ಅದಕ್ಕಿಂತ ನಾವು ಮಾಡೋದು ಅವನ ಹತ್ರನೇ ತಿರುಗೋದು.
ಅಭಿವೃದ್ಧಿಗೆ ನಿಮ್ಮ ಮತ ಅಂತ ಹೇಳ್ತಾ ಇದ್ದೀರಾ?
ನಮ್ಮ ಅಭಿವೃದ್ಧಿ ನಮ್ಮ ಕಾಂಗ್ರೆಸ್.